ಆಯ್ತು, ಇಂಪಾರ್ಟೆಂಟ್ ನಾವು ಹೆಂಗೆ ಹೇಳಿದೀವಿ ಅನ್ನೋದು ಅಲ್ವಾ? ನಾಗೇಂದ್ರ ಪ್ರಸಾದ್ ಮಾತಾಡಿ, ಅನ್ಮ್ಯೂಟ್ ಮಾಡಿ ಮಾತಾಡಿ.
ಸರ್ ನಮಸ್ತೆ ಸರ್.
ನಮಸ್ತೆ ನಮಸ್ತೆ.
ನಮಸ್ತೆ, thank you sir. ಪರವಾಗಿಲ್ಲ, ಚೆನ್ನಾಗೇ ಮೂಡಿ ಬಂತು ನಮಗೆ ಮಹಾಭಾರತದ. ಆದ್ರೆ ಇನ್ನೂ ಸ್ವಲ್ಪ ಇನ್ನು ಮುಂದೆ ಅದೇನವರು ಪಾಂಡವರು ಯಾವ ತರ ಹುಟ್ಟಿದ್ರು, ಭೀಷ್ಮಾಚಾರ್ಯ ಎಲ್ಲಿ ಹುಟ್ಟಿದ್ರು, ಆಮೇಲೆ ಶಕುನಿ ಹೆಂಗ್ ಬಂದ್ರು, ಗಾಂಧಾರಿ ಹೆಂಗ್ ಬಂದ್ರು, ಇನ್ನೂ ಸ್ವಲ್ಪ ಮುಂದಿನಿಂದ ಬರ್ಬೇಕಾಗಿತ್ತು ಅಂತ.
ಹಾ. ಹ್ಮ್.
ನೇರವಾಗಿ ಯುದ್ಧಕ್ಕೆ ಬಂದ್ಬಿಟ್ರಲ್ಲ.
ಇದು ಭಗವದ್ಗೀತೆ ಅಲ್ವಾ?
ಹಾ ಹಾ ಸರ್.
ಇಲ್ಲಿ ಇಲ್ಲಿ ಭಗವದ್ಗೀತೆಯನ್ನ ಅದು ಮಹಾಭಾರತ, ನೀವು ಹೇಳಿದ್ದು
ಹಾ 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 ಹಾ.
ಮಹಾಭಾರತದಲ್ಲಿ ಒಂದು ಭಾಗ ಭಗವದ್ಗೀತೆ. ಹಾಗಾಗಿ ಇಲ್ಲಿ ನಾವು ನೆಕ್ಸ್ಟ್ ಇನ್ ಸ್ವಲ್ಪದಲ್ಲಿ ಕೃಷ್ಣನ ಉಪದೇಶ ಶುರುವಾಗ್ತದೆ. ಹಾ.
ಹಾ ಸರ್, ಇನ್ನೊಂದು ಸರ್, ಇದು ಭಗವದ್ಗೀತೆ ಭಾಷಾ ಮತ್ತೆ ಗೀತಾ ಭಾಷಾ ಅಂತಾರಲ್ಲ, ಏನ್ ಸರ್ ಅದು?
ಹ್ಮ್. ಭಾಷೆ ಅಂದ್ರೆ ಅರ್ಥ ಬರೆಯೋದು.
ಆ ಅದೇ ಜಗನ್ನಾಥರ ಭಾಷ್ಯವನ್ನು ಸಂತ ತುಕಾರಾಮರು ಬರೆದ್ರು ಅಂತಂದೇಳಿ ಅದು ನಾನು ಕೇಳಿದ್ದೆ. ಭಾಷಾ ಅಂತಂದ್ರೆ ಏನು ಅಂತ ನನಗೆ ಅರ್ಥ ಆಗ್ತಿರ್ಲಿಲ್ಲ.
ಅದೇ ಹೇಳಿದ್ನಲ್ಲ, ಭಾಷ್ಯ ಬರೆಯೋದು. ಎರಡಕ್ಕೆ ಭಾಷ್ಯ ಬರೆಯೋದು ಅಂದ್ರೆ ಅರ್ಥ ಬರೆಯೋದು ಅಂತ. ಅದು ಸಂಸ್ಕೃತದಲ್ಲಿ ಇರ್ತದೆ ಶ್ಲೋಕಗಳು.
ಹಾ ಹಾ ಹಾ.
ಯಾವ ಅರ್ಥದಲ್ಲಿ ಹೇಳಿದ್ದಾರೆ ಅಂತ ಹೇಳಿ ಅದನ್ನ ವಿಸ್ತಾರವಾಗಿ ಬರೆಯೋದು.
ಅದೇ ಅದು ಇದು ಚರಿತ್ರೆ, ಹಿಸ್ಟ್ರಿ.
ಹಿಸ್ಟ್ರಿ ಅಲ್ಲ, ಈಗ ಈ ಒಂದು ಶ್ಲೋಕದ ಅರ್ಥ ಏನು
ಹಾ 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 ಹಾ.
ಅದನ್ನ ಬಿಡಿಸಿ ಬರಿಬೇಕು.
ಹೌದಾ? ಹಾ.
ಅದನ್ನ ಒಬ್ಬೊಬ್ಬರು ಒಂದೊಂದು ರೀತಿ ಅವರದೇ ಆದ ಶೈಲಿಯಲ್ಲಿ ಅರ್ಥ ಮಾಡ್ತಾರೆ.
ಹೌದಾ ಸರ್? ಹಾ
ಜೊತೆಗೆ ಇನ್ನೊಂದೇನು ಅಂದ್ರೆ, ಅದೇ ಭಾಷೆ ಬರೆಯೋದಂದ್ರೆ ಎರಡಕ್ಕೆ ಭಾಷೆ ಬರೀತಾರೆ. ಅಂದ್ರೆ ಬ್ರಹ್ಮಸೂತ್ರ ಅಂತ ಹೇಳಿದ್ದಾರೆ.
ಹಾ ಸರ್.
ಬ್ರಹ್ಮಸೂತ್ರ ಅಂದ್ರೆ ವೇದಗಳಿಗೆ ಕೆಲವೊಂದು ಈಗ ಫಾರ್ಮುಲಾಗಳು ಅಂತೀವ ನಾವೀಗ ಬೀಜಗಣಿತದಲ್ಲಿ ಫಾರ್ಮುಲಾಗಳು ಬರ್ತವಲ್ಲ,
ಹಾ ಹೌದೌದು.
ಫಾರ್ಮುಲಾಗಳು ಅಂತ ಅವನ್ನ ಏನು ಬ್ರಹ್ಮಸೂತ್ರಗಳು ಅಂತ ಕರೀತಾರೆ. ಅದಕ್ಕೆ ಭಾಷೆ ಬರೀಬೇಕು, ಅಂದ್ರೆ ಅರ್ಥ ಬರೀಬೇಕು.
ಹಾ ಸರ್.
ಜೊತೆಗೆ ಭಗವದ್ಗೀತೆ ಅದಕ್ಕೂ ಅರ್ಥ ಬರೀಬೇಕು.
ಹಾ ಸರ್.
ಅದು ಎಲ್ಲರಿಗೂ ಸಾಧ್ಯ ಆಗುವಂಥದ್ದಲ್ಲ ಅದು.
ಅದೇ.
ಆ ಸ್ಥಿತಿಯಲ್ಲಿದ್ದವರಿಗೆ ಮಾತ್ರ, ಅಸಾಮಾನ್ಯರಿಗೆ ಮಾತ್ರ ಅದು ಸಾಧ್ಯ.
ಹಾ.
ಅವ್ರು ಹ್ಮ್.
ಪರವಾಗಿಲ್ಲ, ಚೆನ್ನಾಗಿ ಹೇಳಿದ್ರಿ, ಒಳ್ಳೆ ಡೀಟೇಲ್ ಆಗಿ ಹೇಳಿದ್ರಿ. ಚೆನ್ನಾಗ್ ಬಂತು, ಒಳ್ಳೆ ಚೆನ್ನಾಗ್ ಬಂತು. ನಾವು
ಇನ್ನು ಹೇಳ್ತಾ ಹೋಗ್ಬೋದು, ಆದ್ರೆ ಅದು ಲಿಂಕ್ ಮತ್ತೆ ತಪ್ಪಿ ಹೋಗ್ಬಿಡುತ್ತೆ.
ಇಲ್ಲ, ಹೇಳ್ಬೇಕು ಸರ್, ಆ ತರನೇ ಹೇಳ್ಬೇಕು, ಆ ತರನೇ ಹೇಳ್ಬೇಕು. ಈಗ ಅಲ್ಲಿ ಇರೋದು ಹೇಳೋದಕ್ಕಿಂತಲೂ ಒಂಥರ ಈಗ ಪಾತ್ರದ ಆ ತರದಲ್ಲಿ ನೀವು ಹೇಳಿದ್ರಿ, ಒಳ್ಳೆ ಚೆನ್ನಾಗಿ ಬಂತದು. <laughs> ಹೌದು, thank you sir. ಚೆನ್ನಾಗ್ ಬಂತು. ಅವಕಾಶ ಮಾಡಿದ್ದಕ್ಕೆ ನನಗೂ ತುಂಬಾ ಧನ್ಯವಾದ.
Thank you.
Thank you sir.
ಹಾ, ವಿಜಯಲಕ್ಷ್ಮಿ ಮೇಡಮ್ ಮಾತಾಡಿ.
ಹಾ ಸರ್, ಚೆನ್ನಾಗ್ ಬಂತು ಸರ್. ನಾವು ಭಗವದ್ಗೀತೆ ಓದ್ಬೇಕು ಓದ್ಬೇಕಂತ ಅಂದಿಟ್ಟಿವಿ, ಅದನ್ನ ಓದಕ್ಕೆ ಆಗಿರ್ಲಿಲ್ಲ ಸರ್. ಇವತ್ತು ಕೇಳಿದ್ದಕ್ಕ ಬಾಳ ಬೇಸ್ ಅನ್ಸಿತ್ತು ಸರ್, ಚೆನ್ನಾಗ್ ಅನ್ಸಿತ್ತು.
Okay, thank you madam.
ನೀವು ಮದ್ನ ಸಾಯಂಕಾಲ ಹೇಳಿದಾಗ್ಲಿದ್ದ ಕಾಯ್ತಿದ್ವಿ ಸರ್, ಹೇಳೋದ ಕೇಳ್ಬೇಕು ಕೇಳ್ಬೇಕಂತೆ. ನಮ್ಗ ಅರ್ಥ ಆಗಂಗಿಲ್ಲ ಸರ್ ಅದು. ಆ ಶ್ಲೋಕಗಳೆಲ್ಲ ಇರ್ತಾವಲ್ಲ, ಅವು ನಾವು ಜಲ್ದಿ ಅರ್ಥ ಮಾಡ್ಕಕ್ ಆಗಂಗಿಲ್ಲ ಸರ್.
ಯಾವ
ನಿಮ್ಮ ಒಂದು ಇದ್ರಲಿದ್ದ ಕೇಳಿದಾಗ ಮತ್ತೆ ನಾವು ರಿಪೀಟ್ ಓದಿದಾಗ ಮತ್ತೆ ಅರ್ಥ ಆಗುತ್ತೆ sir. Thank you sir.
Okay madam. ಹಾ, ಪದ್ಮಾ ಮೇಡಮ್ ಮಾತಾಡಿ.
ನಮಸ್ತೆ ಸರ್. ನಮಸ್ತೆ. ನನಗೆ ಧ್ಯಾನದಿಂದ ಈಚೆಗೆ ಬಂದಿರ್ಲಿಲ್ಲ.
ಓಕೆ.
ಹೇಳ್ಕೊ ಹೋಗ್ತಾ ಇದ್ದಾರೆ ಧ್ಯಾನ ಹೊಟ್ಟೋಗಿದ್ದೆ, ಶೂನ್ಯ ಸ್ಥಿತಿಗೆ ಹೊಟ್ಟೋಗ್ಬಿಟ್ಟಿದ್ದೀನಿ, ಯೋಗ ನಿದ್ರೆಗೆ ಹೋಗ್ಬಿಟ್ಟಿದ್ದೀನಿ ಅಂತ. ನಿದ್ರೆ ಮಾಡ್ತಾ ಇದ್ದಾನ, ಧ್ಯಾನ ಮಾಡ್ತಾ ಇದ್ದಾನ ನಾನು, ನಂಗೆ ಹೊಟ್ಟೋಗಿದೆ ಇವತ್ತು. ಒಂದೇನಂತಂದ್ರೆ ನನಗೆ ಹೇಳ್ತಾ ಇದ್ದೀರಾ ಭಗವದ್ಗೀತೆ, ಹಾಗೆ ಹೊರ್ಗೆ ಬಂದಿದ್ದೀನಿ, ಅದೇನು ಮತ್ತೆ ಮತ್ತೆ ಅಲ್ಲೇ ಹೋಗ್ತಾ ಇದ್ದೇನೆ ನಾನು. ಅದು ಯೋಗ ನಿದ್ರೆಗೆ ಹೋಗ್ತಾ ಇದ್ದೇನೆ ನಾನು.
ನೋಡ್ತಾ ಇದ್ದೆ ನಾನು.
ಅಯ್ಯೋ ಭಾರಿ ಇದಾಗ್ಬಿಡ್ತು ನನ್ಗೆ. ಓ ಅಯ್ಯೋ, ನಾನು ಕಾದು ಕುಂತು ನಾನು ಭಗವದ್ಗೀತೆ ಕೇಳ್ಬೇಕು ಮತ್ತೆ ಹೇಳ್ತಾ ಇದಾರೆ ಅರುಣ್ ಸರು. ಇದು ಕಂಪ್ಲೀಟ್ ಮಾಡಿಲ್ಲ ನಾನು, ಈಗ ತಂದಿರೋದು. ಭಗವದ್ಗೀತೆ ಮುಗ್ದಿದೆ, ಒಂದ್ 2 3 4 ಪೇಜ್ ಓದಿದೆ ಅಷ್ಟೇನೆ. ಆದ್ರೆ ನನಗೆ ನೀವು ಮತ್ತೆ ಮನನ ಮಾಡ್ತಾ ಇದ್ದೀರಾ, ಓದ್ತಾ ಇರೋಣ, ಇದೇ ಸರಿ ನನಗೆ ಮತ್ತೆ ಸಿಕ್ತಲ್ಲ ಸರ್ ಕಡೆಯಿಂದ, ಮತ್ತೆ ಕಂಟಿನ್ಯೂಸ್ ಮಾಡ್ಕೊಂತ ಹೋಗೋಣ ಅಂತ ಕಾದಿದ್ದೆ ಇವತ್ತು. ಅದು ನಿದ್ರೆ ಹೋಗ್ತಾ ಇದೆ, ನಾನು ಹೊಟ್ಟೋಗಿದೆ. ನಾನು ಈಗ ಬಿಡ್ತೀನಿ ಬಿಡ್ತೀನಿ ಬಿಡ್ತೀನಿ, ಕಣ್ ಬಿಡ್ತೀನಿ, ಬಿಡಕ್ಕೆ ಆಗ್ತಾ ಇಲ್ಲ, ಮತ್ತೆ ಹೋಗ್ತಾ ಇದೆ ನೋಡಿ. ಇವಾಗ ಏನೋ ಗೊತ್ತಿಲ್ಲ, ಭಗವದ್ಗೀತೆ ಪಾರಾಯಣ ಮಾಡ್ತಾ ಇರ್ಬೇಕಾದ್ರೆ ನಿದ್ರೆ ಹೊರ್ಟೋಗ್ಬಿಡ್ತೀನಿ ನಾನು, ಆ ರೀತಿ ಆಗ್ತಾ ಇದೆ. ಯಾವಾಗೂ ಅಷ್ಟೇನೆ. ಒಂದ್ ಚಿಕ್ಕ ಬುಕ್ ಇತ್ತು, 18 ಶ್ಲೋಕ, ಅದನ್ನ ಓದ್ತಾ ಇದ್ದೆ, ಅವಾಗೂನು ಹಂಗೆ ಆಗ್ತಾ ಇತ್ತು. ಎಷ್ಟು ಎಷ್ಟು ಎಚ್ಚರಿಕೆ ಹಂಗೆ ಓದ್ತಾ ಇದ್ದೆ ಅಂತಂದ್ರೆ ಹೇಳಕ್ಕಾಗಲ್ಲ. ಮತ್ತೆ ಮತ್ತೆ ಓದ್ತಾ ಇರೋದು ಅದನ್ನ, ಇದ್ಯಾಕ್ ನಿದ್ದೆ ಹೋಗ್ತೀಯ ಅಂತ ಹೇಳ್ಬಿಟ್ಟು ಮತ್ತೆ ಕುತ್ಕೊಂಡ್ ಮತ್ತೆ ಓದೋದು, ಈ ರೀತಿ ಆಗ್ತಾ ಇತ್ತು. ಮೊದಲನೇ ಶ್ಲೋಕ ಹೇಳಿ ಸರ್ ಒಂದ್ ಸ್ವಲ್ಪ.
ಮೊದಲನೇದು ಧರ್ಮಕ್ಷೇತ್ರ ಕುರುಕ್ಷೇತ್ರನಾ? ಅದೇ ಮೊದಲನೇದು
ಶ್ಲೋಕ ಹೇಳಿ ಒಂದು.
ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತ ಯುಯುತ್ಸವಃ ಮಾಮಕಾಃ ಪಾಂಡವಾಶ್ಚೈವ ಕಿಮಕುರ್ವತ ಸಂಜಯ. ಹಾ, ಅದನ್ನೇ ಮೊದಲನೇ ಶ್ಲೋಕ. ಅದು ಧೃತರಾಷ್ಟ್ರ ಉವಾಚ, ಧೃತರಾಷ್ಟ್ರ ಹೇಳೋದು ಅಂದ್ರೆ ಕುರುಕ್ಷೇತ್ರದಲ್ಲಿ ಯುದ್ಧಕ್ಕೆ ಅಂತ ಸನ್ನಿದ್ಧರಾಗಿ ನಿಂತಿದ್ದಾರಲ್ಲ, ಮಾಮಕಾಹ ಪಾಂಡವೇಶ ಅಂದ್ರೆ ಪಾಂಡವರು ಮತ್ತೆ ನನ್ನವರು ಏನು ಮಾಡಿದ್ರು ಅಂತ ಹೇಳಿ ಸಂಜಯನಲ್ಲಿ ಪ್ರಶ್ನೆ ಮಾಡ್ತಾರೆ.
ಹಾ, ಅಲ್ಲಿಂದ ಶುರು.
ಮತ್ತೆ ಇದು ನಮ್ದು ಪತ್ರೀಜಿ ಅವ್ರದ್ದು ತಾನೇ ನೀವು ಓದ್ತಾ ಇರೋದು?
ಇಲ್ಲ ಇಲ್ಲ, ಅದು ಅವ್ರದ್ದು ಅಂತ ಎಲ್ಲ ಮಿಕ್ಸ್ ಮಿಕ್ಸ್ ಮಾಡಿ ಹೇಳ್ತಾ ಇರೋದು.
ಪತ್ರಿ ಬೇರೆನಾ? ಬೇರೆ ಮಿಕ್ಸಿಂಗ್ ಪತ್ರೀಜಿ ಬರ್ದಿರೋದಲ್ವಾ?
ಹ್ಮ್.
ಅಲ್ಲ, ಬೇರೆ ಯಾವ್ದ ಬೇರೆ.
ಹ್ಮ್.
ಅದು ನನ್ನ ಹತ್ರ ಇಲ್ಲ ಸರ್, ಅದು ನನ್ನ ಹತ್ರ ಇಲ್ಲ.
ಓಕೆ.
ಪತ್ರೀಜಿ ಅವ್ರು ಬರ್ದಿರೋದೇ ಇದೆ, ಅವರ ಬರವಣಿಗೆ.
ಓಕೆ, ಇಲ್ಲ, ಪತ್ರೀಜಿಯವರ ಪುಸ್ತಕವನ್ನು ಕೂಡ ರೆಫರ್ ಮಾಡ್ತಾ ಇದ್ದೀನಿ. ಅವರು ಯಾವ ರೀತಿ ಅರ್ಥ ಹೇಳಿದ್ದಾರೆ, ಅವರು ಯಾವ ಶ್ಲೋಕವನ್ನ ಹೇಗೆ ಹೇಳ್ತಾರೆ, ಹೇಳಿದ್ದಾರೆ ಮತ್ತೆ ಯಾವ ರೀತಿ ಅರ್ಥೈಸಿದ್ದಾರೆ ಅಂತ ಹೇಳಿ ಅವರದನ್ನು ಸೇರಿಸಿನೇ ಹೇಳ್ತಾ ಇರೋದು. ಯಾಕೆಂದ್ರೆ ಮತ್ತೆ ಪತ್ರೀಜಿಯವರ ದೃಷ್ಟಿಯಲ್ಲಿ ಇದು ಹೆಂಗೆ ತಗೋಬೇಕು ಅಂತ ನಮ್ಗೆ ಗೊತ್ತಾಗ್ಬೇಕಲ್ಲ.
ಹ್ಮ್ ಹ್ಮ್. ನಮ್ದು ಕೃಷ್ಣಾಮೃತ ಶ್ರೀ ಮಧ್ವ ಗೀತೆ ವಿಜ್ಞಾನ ಸಾರ.
ಇದು ಕೂಡ ನಾವು ಅಲ್ಲ ಪಾಪ ಇದಿದೆಯಲ್ವಾ, ಪತ್ರೀಜಿಯವರು ಇದಾರಲ್ಲ.
ಪತ್ರೀಜಿ ಅವರು.
ಅಂದ್ರೆ ಪತ್ರೀಜಿಯವರು ತೊಂದ್ರೆ ಇಲ್ಲ.
ಪತ್ರೀಜಿ ಅವರು ಅವ್ರು ಬರ್ದಿರೋ ಅಂತದ್ದು ಗ್ರಂಥ ಇದು.
ಇಲ್ಲ, ನೀವು ಗೋಡಿ ಮಾಡ್ಕೋಬೇಡ್ರಿ.
ಚೆನ್ನಾಗಿದೆ.
ಪತ್ರೀಜಿಯವರ ಬರೆದಂತಹ ಭಗವದ್ಗೀತೆಯನ್ನು ಕೂಡ ರೆಫರ್ ಮಾಡಿನೇ ಹೇಳ್ತಾ ಇದೀವಿ. ಆದ್ರೆ ಶ್ಲೋಕ ಬೈ ಶ್ಲೋಕ ಹೋಗ್ತಾ ಇದೀನಿ ಅಷ್ಟೇ.
ಆ ಶ್ಲೋಕ ಒಂದೇ ಆಗಿರುತ್ತಂತೆ. ಶ್ಲೋಕ ಮಾತ್ರ ಒಂದೇ, ಆದ್ರೆ ಟಾಪಿಕ್ ತುಂಬಾ ಚೆನ್ನಾಗಿದೆ ಸರ್.
ಹಾ, ಶ್ಲೋಕ ಶ್ಲೋಕ ಹ್ಮ್.
ಆರ್ಸಿ ಆರ್ಸಿ ಅದು 18 ಶ್ಲೋಕ ಕೊಟ್ಟಿದ್ರು ಮೇಡಮ್, ಶಾಂತಲಾ ಮೇಡಮ್.
ಹ್ಮ್.
ತುಂಬಾ ಚೆನ್ನಾಗಿದೆ ಇದು, ಈ ಭಗವದ್ಗೀತೆ
ಓಕೆ.
ತುಂಬಾ ಚೆನ್ನಾಗಿದೆ. ಆಧ್ಯಾತ್ಮಿಕದ್ದು ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ, ಬರ್ದಿದ್ದಾರೆ.
ಹ್ಮ್.
ಅದನ್ನ ನಾವು ಕಂಟಿನ್ಯೂ ಮಾಡ್ತಾ ಇದೀವಿ. ಎಲ್ಲಿ ಕೇಳಿದೆ ನಾನು, ಇದು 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 ಬೇರೆನಾ ಅದೇ ಬೇರೆನಾ ಅಂತ ಅನ್ನೋಗೆ ನಾನು ನಿದ್ರೆಗೆ ಹೋಗ್ತಾ ಇದ್ದೆ, ಯೋಗ ನಿದ್ರೆ ಆ ರೀತಿ ಆಗ್ಬಿಟ್ಟೆ.
ಓಕೆ.
ಮತ್ತೆ ಅದು ನನ್ಗೆ ಹಾಕೊಂಡ್ ಕೇಳ್ಕತೀನಿ ನಾನು ಇವಾಗ ನೆಕ್ಸ್ಟ್ ಏನಾದ್ರ. ಹಾ, ಓಕೆ ಸರ್, thank you. ತುಂಬಾ ಚೆನ್ನಾಗಿ ಬಂತು, ಚೆನ್ನಾಗಿ ಹೇಳ್ತಾ ಇದ್ರ. ಮತ್ತೆ ಅದು ಮತ್ತೆ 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 ಹಾಕೊಂಡ್ ಕೇಳ್ಕೊತೀನಿ. ನಾವು ಕೂಡ ಕೆಲವು ಜನ ಎಲ್ಲಾರು ಹೋಗ್ಬಿಟ್ಟಿದ್ರೆ ನಾನು ನಿದ್ರೆಗೆ ಅಂತ ನಾನು ಆಗ ಈಗ ನೋಡಿ ವಿಡಿಯೋ ಆನ್ ಮಾಡ್ಕೊಳ್ಳಿ ಅಂತಂದಾಗ ಕರೆಕ್ಟಾಗಿ ಈಚೆಗೆ ಬಂದೆ ಈಗ.
ಹ್ಮ್.
ಹಾಗೆ ಸರ್ ಚೆನ್ನಾಗಿ ನೆನ್ನೆ ಎಲ್ಲ ಚೆನ್ನಾಗಿತ್ತು, ಧ್ಯಾನ ಚೆನ್ನಾಗಿತ್ತು, ಇವತ್ತು ಕೂಡ ಧ್ಯಾನ ಚೆನ್ನಾಗಿತ್ತು. 9 ಗಂಟೆಗೆ ಅಟೆಂಡ್ ಆಗಿದೆ. ನಾನೇ ಕಾಯ್ತಾ ಇದ್ದೆ, 3 ನಿಮಿಷ ಮುಂಚಿತ ಕಾಯ್ತಾ ಇದ್ದೆ ನೋಡಿ.
ಓಕೆ.
ಇನ್ನೂ 3 ನಿಮಿಷ ಇದೆ, 7 ನಿಮಿಷ ಇದೆ ಅಂತ ಕಾಯ್ತಾ ಇದ್ದೆ ನಾನು.
ಹ್ಮ್.
ಎಷ್ಟೊತ್ತಿಗೆ ಇವ್ರು ಆನ್ ಮಾಡ್ತಾರೆ ಅಂತ. ಮತ್ತೆ ಆನ್ ಮಾಡ್ಕೊಂಡಿದ್ದೆ, ನಾನೇ ಕಾಣ್ತಾ ಇದ್ದೀನಿ, ಆನೇ ಆಗಿಲ್ವಲ್ಲ, ಇನ್ನೂ ಕೊಟ್ಟಿಲ್ವೇನೋ ಅಂತ ಅನ್ಕೊಂಡೆ. ಮತ್ತೆ ಆನ್ ಮಾಡಿದ್ರಲ್ಲ ನೀವು, ಆಗ ಅನ್ಕೋ ಬಂದ್ರು ಸರು ಅಂತ ಕಾಯ್ತಾ ಇದ್ದೆ ಸರ್.
ಹ್ಮ್.
ಅದು ತುಂಬಾ ಚೆನ್ನಾಗಿ ನೆನ್ನೆನೂ ಕೂಡ ಚೆನ್ನಾಗಿತ್ತು. ಮೊನ್ನೆ ಮಾತ್ರ ಪೂರ್ತಿ ಮಾಡಿದ್ದೆ, ಪೂರ್ತಿ ಬೆಳಿಗ್ಗೆ 6 ಗಂಟೆ ತನಕ ಮಾಡ್ಕೊಂಡಿದ್ದೆ.
ಅದೇ ಅದು ಹ್ಮ್.
ಚೆನ್ನಾಗಿತ್ತು.
ಓಕೆ, ನಿನ್ನೆಯಿಂದ ಸ್ವಲ್ಪ 4:30ಗೆ ಕ್ಲಾಸ್ ಇರುತ್ತೆ, ಆನ್ಲೈನ್ ಕ್ಲಾಸು, ಆ ಕಡೆ ಹೋಗ್ಬಿಡ್ತೇನೆ ಈಗ. ಅದು ಬಂದು ಏನ್ ಮಾಡ್ತಾ ಇದ್ದಾರೆ ಅವರು, ತುಳಸಿ ದಳ ಮಾಡ್ತಾ ಇದ್ದಾರೆ. ಸೆಕೆಂಡ್ ತುಳಸಿ ದಳನ ಮಾಡ್ತಾ ಇದ್ದಾರೆ. ಒಂದನೇದಾಗಿತ್ತು, ಇವಾಗ ಎರಡನೇ ಭಾಗನ ಶುರು ಮಾಡಿದ್ದಾರೆ ತುಳಸಿ ದಳ ಅಂತ. ಭಗವದ್ಗೀತೆ ಫಸ್ಟ್ ಮಾಡಿದ್ರು, ಭಗವದ್ಗೀತೆ, ತುಳಸಿ ದಳ ಇವನ್ನೆಲ್ಲ. ಓಕೆ ಸರ್, ಚೆನ್ನಾಗಿ ಬರ್ತಾ ಇದೆ.
ಓಕೆ.
ಸೀತಾಯನ ಇವೆಲ್ಲ ಮಾಡ್ಬೇಕು ಸರ್, ಅದು ಅಲ್ವೇ?
ಸೀತಾಯಣ.
ಚೆನ್ನಾಗಿದೆ.
ಸೀತಾಯಣ 6ರಿಂದ
ಮತ್ತೆ ಎಲ್ಲ ಎಲ್ಲ ಆಧ್ಯಾತ್ಮಿಕ ಬಂದಿರೋದೆ, ಪ್ರತಿ ಒಂದನ್ನು ತಿಳ್ಕೊಬೇಕಾದಿದೆ. ಈ ಒಂದ್ ಭಗವದ್ಗೀತೆ ಇರ್ಬೋದು, ತುಳಸಿ ದಳ ಇರ್ಬೋದು, ಸೀತಾಯನ ಇರ್ಬೋದು.
ಈಗ 6ರಿಂದ 7 ಗಂಟೆ, ಸಂಜೆ 6ರಿಂದ 7 ಗಂಟೆವರೆಗೂ ಕ್ಲಾಸ್ ಇರ್ತದೆ ಇದೆ.
ನಿನ್ನೆನು 6 ಗಂಟೆಗೆ ಇತ್ತಲ್ಲ ಸರ್?
ಪ್ರತಿ ದಿವಸನೂ ಇರ್ತದೆ.
ಪ್ರತಿದಿನ 6ರಿಂದ 7?
ಗಂಟೆ ಇರುತ್ತೆ, ಅರ್ಧ ಗಂಟೆ ಧ್ಯಾನ ಇರುತ್ತೆ, ಅರ್ಧ ಗಂಟೆ ಸಜ್ಜನ ಸಾಂಗತ್ಯ ಇರುತ್ತೆ. ಅಲ್ಲಿ ತುಳಸಿ ದಳ ಮತ್ತೆ ಸೀತಾಯಣ ನಡೀತಾ ಇದೆ.
ಹ್ಮ್ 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 ಹೌದಾ?
6 ಗಂಟೆಗೆ.
ಹ್ಮ್ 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 ಅದು 6 ಗಂಟೆಯಿಂದ 7 ಗಂಟೆ ಅಂದಾಗ ಸರ್, 5:30ಯಿಂದ 7 ಗಂಟೆ ತನಕನೂ ಕ್ಲಾಸ್ ಇರುತ್ತೆ.
6ರಿಂದ 7.
ಆನ್ಲೈನ್ ಆಫ್ಲೈನ್ ಎರಡೂ ಇರುತ್ತೆ ನಮ್ಗೆ. ಈ ರೀತಿ ಆಗಿರೋದ್ರಿಂದ ಆ ಕಡೆ ಇದು 6ರಿಂದ 7 ಬರಕ್ಕೆ ಆಗ್ತಾ ಇಲ್ಲ. 7:30 ಆಗ್ಬಿಡುತ್ತೆ ಒಂದೊಂದ್ಸರಿ. ಈ ಒಂದು ಧ್ಯಾನ ಕಸ್ತೂರಿ ಬಗ್ಗೆ ಬಂದಿರುತ್ತೆ ನಮ್ಮ ಮೇಡಮ್, ಲಲಿತಾ ಮೇಡಮ್ ಅವರು. ಧ್ಯಾನ ಕಸ್ತೂರಿನೂ ಕೂಡ ನಡೀತಾ ಇರುತ್ತೆ ಇದರಲ್ಲಿ ಜೈವ ಟೀಮಿಂದ. ಓಕೆ ಸರ್, ಚೆನ್ನಾಗಿದೆ. ನನಗೆ ಇದು ಎಲ್ಲ ಆಶ್ಚರ್ಯ ಪಡ್ತಾರೆ, ಹೆಂಗೆ ಇದು ನೀವು ಮಗ್ಳು ಕೊಡ್ದೇನೆ, ತಲೆನೂ ಕೊಡದೆ ಮಗ್ಳು ಕೊಡ್ದೇನೆ ಹೆಂಗೆ ಇದು ಬಿಡಕ್ಕೆ ಸರ್, ಯಾವ ತರ ಅದ್ ಯಾವ್ದಾದ್ರು ಅದ್ ಯಾವ್ದು ಅಂತ ಹೇಳ್ತಾರೆ. ಹೆಂಗ್ ನಿದ್ದೆ ಮಾಡ್ದೇನೆ ಅಂತ ಎಲ್ಲಾರು ಹೇಳ್ತಾ ಇರ್ತಾರೆ. ಇನ್ ಸ್ವಲ್ಪ ದಿವಸ ಹೋದ್ರೆ ಅದ್ ನರಸೀಪುರದಲ್ಲೇ ಇರಲ್ಲ ನೀವು ಅಂತಾರೆ. ಎಲ್ಲಾರು ಕೇಸ್ ಮಾಡ್ತಾ ಇದ್ರು ಎಲ್ಲಾರು ಆಗಿರ್ತಾರೆ. ನಮ್ಮ ಒಂದು ಗ್ರೂಪ್ ಅವರು, ಅಂದ್ರೆ ನಂದೇ ಒಂದು ಗ್ರೂಪ್ ಮಾಡಿದ್ದೀನಿ.
ಓಕೆ.
ಅವರು ಇದೆಲ್ಲ ಮಾಡಕ್ಕೆ ಆಗಲ್ಲ ಅವ್ರ ಕೈಲಿ. ಹೆಂಗೆ ನೀವು ಕುಂತ್ಕೊಂಡ್ ಮಾಡ್ತೀರಾ, ಹೆಂಗ್ ಕೇಳ್ತೀರಾ, ಹೆಂಗೆ ನೈಟ್ ಎಲ್ಲ ಇರೋದು, ಹಗ್ಲೆಲ್ಲ ಮಲ್ಕೊಳ್ಳೋದೇ ಇಲ್ಲ ಅಂತೀರಿ, ರಾತ್ರಿ ಮಾತ್ರ ಯೋಗ ನಿದ್ರೆ ಹೋಗ್ತೀವಿ. ಹಗ್ಲೆಲ್ಲ ಒಂದ್ ಪಾಯಿಂಟ್ ಮಲ್ಕೊಳ್ಳಲ್ಲ, ಯೋಗ ನಿದ್ರೆನೂ ಮಾಡಲ್ಲ, ಮಲ್ಕೊಳ್ಳೋದು ಇಲ್ಲ, ಹೋಗೋದಿಲ್ಲ.
ನೋಡ್ರಿ.
ಕ್ಲಾಸ್ಗಳು ಅಟೆಂಡ್ ಮಾಡ್ತೀನಿ, ಬುಕ್ಸ್ ಎಲ್ಲ ಓದ್ತಾ ಇರ್ತೀನಿ, ಬರವಣಿಗೆ ಇರುತ್ತೆ ಮಾಡ್ತಾ ಇರ್ತೀನಿ. ಓಕೆ ಸರ್, ತುಂಬಾ ಚೆನ್ನಾಗಿ ಬಂತು.
ಓಕೆ.
ನಾವು ಮತ್ತೆ ಇವರು ಯಶೋಧ ಅವರು ಕೂಡ ಅದೇ ಮಾಡ್ತಾ ಇದಾರೆ. ನಾವು ಅವರು ಒಟ್ಟಿಗೆ ಮಾಡ್ತಾ ಇದ್ದೀವಿ, ಎರಡೆರಡು ದಿನ ಹೆಚ್ಚು ಕಮ್ಮಿ ಅಂತ ಮತ್ತೆ ಸ್ಟಾರ್ಟ್ ಮಾಡಿದೀವಿ ಇಬ್ರುವೆ. ಅಲ್ಲಿ ಬಂದಿದ್ದು ಗೊತ್ತಿರ್ಬೋದಲ್ವ ಯಶೋಧ ಅವರು, ಗೊತ್ತು,
ಮೈಸೂರು. ಮೈಸೂರು
ಮೈಸೂರವರು ಯಶೋಧ.
ಓಕೆ, ಗೊತ್ತಿದೆ.
ಮಾಡ್ತಾ ಇದೀವಿ sir. Okay sir, thank you. ತುಂಬಾ ಚೆನ್ನಾಗಿ ಮತ್ತೆ ಮತ್ತೆ ಕೇಳ್ಕೊತೀನಿ ಸರ್.
ಓಕೆ. ಹಾ.
ನಾಳೆ ಹೆಂಗಾರು ಮಾಡಿ ಆ ಪತ್ರಿಜಿಯವ್ರಿಗೆ ಹೇಳ್ಕೊತೀನಿ, ನೀವು ನಿದ್ದೆ ಕಳ್ಸ್ಬಿಡಿ ನನ್ಗ, ನಾನು ಕೇಳ್ಬೇಕು ಅರುಣ್ ಸರ್ದು ಅಂತ ಕಾದಿದ್ದವಳು ನಾನು, ನಿದ್ರಾಗ ಹೋಗ್ಬಿಟ್ಲಲ್ಲ ಅಂತ ಹೇಳಿ ಹಂಗಾಯ್ತು ಸರ್. ಅದೇ ಕೇಳ್ತಾ ಇದೆ, ನೀವ್ ಹೇಳೋದು ಕೇಳ್ತಾ ಇದೆ, ಆದ್ರೆ ನನ್ನ ಆ ನಿದ್ದೆ ಯೋಗ ನಿದ್ರೆಗೆ ಹೋಗಿದ್ನಲ್ಲ, ಅರ್ಥ ಆಗ್ತಾ ಇಲ್ಲ ನನಗೆ. ಎಲ್ಲಿ ಕೇಳ್ತಾ ಇದ್ದಾನೆ, ಕೇಳ್ತಾ ಇದ್ದಾನೋ ಇಲ್ಲಿ ನಿದ್ದೆ ಮಾಡ್ತಾ ಇದ್ದಾನೋ ಅನ್ಕೋತಾನೆ ಇದ್ದೀನಿ ನಾನು. ಆ ರೀತಿ ಆಗ್ಬಿಡ್ತು ಸರ್ ನನಗೆ. ಓಕೆ ಸರ್, ನಾನು ಮತ್ತೆ ನೀವು ವಿಡಿಯೋ ಇರುತ್ತಲ್ವಾ ಅದು?
ಯೂಟ್ಯೂಬ್ ಅಲ್ಲಿ ಇರುತ್ತೆ.
ಯೂಟ್ಯೂಬ್ ಅಲ್ಲಿ ಇರುತ್ತಲ್ವಾ?
ಶೇರ್ ಮಾಡ್ತೀವಿ ಗ್ರೂಪ್.
ಓಕೆ.
ಸಂಧ್ಯಾ ಮೇಡಮ್ ಮಾತಾಡಿ.
ಓಕೆ.
Hello sir.
ಹಾ, ನಮಸ್ತೆ ಮೇಡಮ್, ನಮಸ್ತೆ.
ಅದೇ ನಾನು ಅದೇ ಪ್ರಶ್ನೆ ಕೇಳ್ಬೇಕು ಅಂತಿದ್ದೆ, ಜನರಲ್ ಭಗವದ್ಗೀತೆನ ಅಥವಾ ಪತ್ರೀಜಿ ಭಗವದ್ಗೀತೆನ ಅಂತ.
Okay. General.
General Bhagavad Gita is okay sir. ಯಾಕೆಂದ್ರೆ ಪೂರ್ತಿ ತಿಳ್ಕೊಬೋದಲ್ಲ, ನಮಗ್ ಕತೆ ಗೊತ್ತು, ಓದಿದೀವಿ, ಬಟ್ ಧ್ಯಾನ ಮಾಡ್ತಾ ಮಾಡ್ತಾ ಖುಷಿ ಆಗುತ್ತೆ ಕೇಳಕ್ಕೆ. ಇವತ್ತೇ ಫಸ್ಟ್ ಅಲ್ವಾ, ನಾವು ಕಾಯ್ಕೊಂಡಿದ್ವಿ, ಖುಷಿ ಆಯ್ತು. ಕ್ಯಾರಿ ಆನ್, ಚೆನ್ನಾಗ್ ಮಾಡಿ. All the best Arun Kumar. ಚೆನ್ನಾಗ್ ಆಗ್ತಾ ಇದೆ. ಟೈಮ್ ಮೇಂಟೈನ್ ಮಾಡಿ.
ಓಕೆ.
ನಿನ್ನೆ ಎಲ್ಲ ಹೇಳಿದ್ದೆ ಸಂಗೀತ ಧ್ಯಾನ ಅಂದ್ರೆ ಅದನ್ನೇ 10 ನಿಮಿಷ ಹಾಕ್ಬಿಡ್ತೀರಾ. ಜಾಸ್ತಿ ಜಾಸ್ತಿ ಇನ್ ಟೈಮ್ ಟೈಮ್ ಆಗಿದ್ರೆ ಎಲ್ಲಾನು ಕೇಳ್ಕೊಬೋದಲ್ವಾ?
ಟೈಮು ಮೇಂಟೈನ್ ಆಗುತ್ತೆ. ನಿನ್ನೆ ಅದು ಅವರು ಮಾಸ್ಟರ್ ಅವರು ಬರ್ಲಿಲ್ಲ, ಅವ್ರು ವೇಟ್ ಮಾಡಿದೆ, ಕೊನೆಗೆ ನಾನೇ ಸ್ಟಾರ್ಟ್ ಮಾಡಿದೆ. ಇಲ್ಲ, 10 ಗಂಟೆಗೆ ಶುರುವಾಗುತ್ತೆ.
ಚೆನ್ನಾಗಾಯ್ತು, ಇವತ್ತು ಚೆನ್ನಾಗಾಯ್ತು. ಆದ್ರೆ ಒಂದ್ ಮೊದಲನೇ ಅಧ್ಯಾಯ ಅಲ್ವಾ ಇವಾಗ?
ಹೌದು, ಮೊದಲನೇ.
ಅದ್ಯಾವ್ದು ಮೊದಲನೇ ಅಧ್ಯಾಯ ಯಾವುದು?
ಅದೇ ವಿಷಾದ ಯೋಗ.
ವಿಷ ನೆಕ್ಸ್ಟ್ ಅಧ್ಯಾಯ ಆದಾಗ ಎರಡನೇದು ಅಂತ ಹೇಳಿ ಸಾಕು, ಅಷ್ಟಾದ್ರೂ ಸಾಕು. ಎಲ್ಲಾ ಪದ್ಯನೂ ಹೇಳಕ್ಕಾಗಲ್ಲ, ಪದ್ಯ ಹೇಳ್ಬಿಟ್ರೆ ಟೈಮ್ ವೇಸ್ಟ್ ಆಗ್ಬಿಡುತ್ತೆ. ನೀವು ಕತೆ ಹೇಳ್ತಿರೋ ಸ್ಟೈಲೇ ಚೆನ್ನಾಗಿದೆ, ಒಂದ್ ರೀತಿ ಇಂಟ್ರೆಸ್ಟ್ ಆಗಿದೆ. ಮತ್ ಮಧ್ಯ ಮಧ್ಯ ಎಕ್ಸ್ಟ್ರಾ ಕತೆನೂ ಹೇಳ್ತಾ ಇದ್ದೀರಾ, ಅಶ್ವತ್ಥಾಮನ್ ಕತೆ, ಅವ್ನ್ ಕೃಷ್ಣನ ಹೋಗಿ, ಅದೆಲ್ಲ ನಮ್ಗೆ ಕೆಲವು ಸೆನ್ಸಿಟಿವ್ ಪಾಯಿಂಟ್ಸ್ ಗೊತ್ತಿರ್ಲಿಲ್ಲ. ಸೊ ನೀವು ಅದನ್ನ ಮೇಂಟೈನ್ ಮಾಡಿದ್ವಿ. ಅದನ್ನ ಹುಡ್ಕೊಂಡ್ ಹೋಗಕ್ ನಮ್ಗೆ ಆಗಲ್ಲ. ಯಾವ್ದಾದ್ರು ಕೇಳಿದಾಗ ನಮ್ ಬರ್ತಲ್ಲಿ ಒಂದ್ ತಲೆ ಒಳಗ್ ಸೇರ್ಕೊಂಡ್ಬಿಡುತ್ತೆ ಅದು. ಕರ್ಣಂದಾಗ್ಬೋದು. ಅದರಿಂದ ಹೇಳಿದ ಸ್ಟೈಲ್ ಸರಿಯಾಗಿದೆ. ನನ್ಗೆ ಈ ತರ ಸ್ಟೈಲಲ್ಲಿ ಕೇಳಿರ್ಲಿಲ್ಲ. ಬೇರೆಯವ್ರು ಏನ್ ಮಾಡ್ತಾರೆ, ಎರಡ್ ಪದ್ಯ ಓದ್ತಾರೆ, ಅದೊಂದ್ 20 ಸರಿ ಓದ್ತಾರೆ, ಮತ್ತೆ ಕನ್ನಡ ಅರ್ಥ ಹೇಳ್ತಾರೆ. ಅದೇನಿದೆ ಅದನ್ನೇ ಹೇಳ್ತಾರೆ ಹೇಳ್ತಾರೆ ಹೇಳ್ತಾರೆ. ಭಾವಾರ್ಥ ಹೇಳ್ಬಿಟ್ಟಾಗ ನಮ್ಗೆ ಪದದ ಅರ್ಥ ಅವಶ್ಯಕತೆ ಇಲ್ಲ. ಯಾಕೆ ನಾವು ಒಂದ್ ಎಕ್ಸಾಮ್ಗೆ ಹೋಗಿ ಏನ್ ಬರಿಬೇಕಾಗಿಲ್ಲ. ಎಕ್ಸಾಮ್ಗೆ ಹೋಗಿ ಬರಿಬೇಕು ಅಂದಾಗ ಭಾವಾರ್ಥ, ಪದದ ಅರ್ಥ, ಅಪಾರ್ಥ <laughs> ಎಲ್ಲ ಬೇಕು. ನಾವೇನ್ ಎಕ್ಸಾಮ್ಗೆ ಏನ್ ಬರೆಯಲ್ಲ, ಜಸ್ಟ್ ಫಾರ್ ನಾಲೆಡ್ಜ್. ಈ ಏಜ್ ಅಲ್ಲಿ ನಮ್ಗೆ ಇಟ್ ಸಾಕು. ಏನೂ ಗೊತ್ತಿಲ್ಲ ಅನ್ಬಾರ್ದು. ಎವ್ರಿಬಡಿ ನೋಸ್ ಭಗವದ್ಗೀತಾ. ಅಲ್ಪ ಸ್ವಲ್ಪ ಗೊತ್ತಿರುತ್ತೆ ಎಲ್ರಿಗೂ, ಶಿಸ್ತುಬದ್ಧವಾಗಿ ಗೊತ್ತಿರಲ್ಲ. ಈಗ ಓದ್ತಿರೋದ್ರಿಂದ ಶಿಸ್ತುಬದ್ಧವಾಗಿ ಯಾವ್ದಾದ್ಮೇಲೇನು ಯಾವ್ದಾದ್ಮೇಲೇನು ಅಂತ ಎಲ್ರಿಗೂ ಗೊತ್ತಾಗುತ್ತೆ. Your method is good, I like it. Carry on. Okay.
Okay, thank you madam, thank you.
ಓಕೆ ಮ್ಯಾಮ್. ಮಾಸ್ಟರ್ಸ್, ಈಗ ಓಪನ್ ಮೆಡಿಟೇಷನ್ ಸ್ಟಾರ್ಟ್ ಮಾಡೋದು ನೆಕ್ಸ್ಟ್ 20 ಮಿನಿಟ್ಸು.